ಏನಿಲ್ಲ ಏನಿಲ್ಲ ಅಂತಾನೆ ಎಲ್ಲವೂ ಆಗ್ತಾ ಇದೆಯಾ? ಸಿದ್ದು ಆಪ್ತರ ವಿಶ್ವಾಸ ಗಳಿಸ್ತಾ ಇದ್ದಾರಾ ಡಿಕೆಶಿ? ಅಧಿವೇಶನದಲ್ಲೂ ಕುರ್ಚಿ ಕಚ್ಚಾಟವೇ ಅಸ್ತ್ರ. ಇದುವೇ ಚದುರಂಗದ ಮೊದಲ ಸ್ಟೋರಿ, ಮುಗಿಯದ ಅನುಮಾನ. ಸರ್ಕಾರದ ಚುಕ್ಕಾಣಿ ಹಿಡಿದವರ ನಡುವೆ ಒಂದಿಷ್ಟು ಗೊಂದಲಗಳು ಏರ್ಪಟ್ಟರೆ ನಂತರ ಅದರ ಸುತ್ತಲೂ ನಡಿಬಹುದಾದಂತಹ ಪ್ರತಿ ಘಟನೆಯೂ ಕೂಡ ಅನುಮಾನದಿಂದ ನೋಡುವಂತೆ ಮಾಡುತ್ತೆ. ಸಿದ್ದರಾಮಯ್ಯನವರು ಸರ್ಕಾರವನ್ನ ಮುನ್ನಡೆಸ್ತಾ 2.5 ವರ್ಷ ತುಂಬ್ತಾ ಇದ್ದಂತೆಯೇ ಶಿವಕುಮಾರ್ ಅವರ ಪಾಳಯ ಬಹಳ ಅಲರ್ಟ್ ಆಗಿತ್ತು, ದೆಹಲಿಗೆ ಹಾರಿತ್ತು. ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ಕೊಳ್ಳೋದನ್ನ ನೋಡಬೇಕು ಅಂತೇಳಿ ಕಾದು ಕುಳಿತಂತಹ ರೀತಿಯಲ್ಲಿ ಶಾಸಕರು, ಅವರ ಆಪ್ತ ಶಾಸಕರು ಮಾತನಾಡೋದಕ್ಕೆ ಶುರು ಮಾಡಿದ್ರು. ಸಹಜವಾಗಿಯೇ ಚಟುವಟಿಕೆಗಳು ಬಹಿರಂಗ ಆದವು. ಇದರ ನಂತರ ಎರಡೆರಡು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳ ಮೂಲಕವಾಗಿ ಈ ಬಿಟ್ಟಿರುವಂತಹ ಬಿರುಕಿಗೆ ಪ್ಲಾಸ್ಟರ್ ಹಾಕುವ ಪ್ರಯತ್ನವನ್ನ ಮಾಡಿದ್ರೂ ಕೂಡ ನಂತರ ನಡೀತಿರುವ ಪ್ರತಿ ಸಭೆ, ಪ್ರತಿಯೊಬ್ಬರ ಮಾತುಕತೆ, ಪ್ರತಿಯೊಬ್ಬರು ಜೊತೆ ಸೇರಿದಾಗಲೂ ಕೂಡ ಅನುಮಾನದಿಂದ ನೋಡುವಂತೆ ಮಾಡಿದೆ. ಸಿಎಂ ಆಪ್ತ ಸಚಿವರುಗಳಿಗೆ ಗಾಳ ಹಾಕ್ತಿದ್ದಾರಾ ಡಿಕೆ ಶಿವಕುಮಾರ್ ಅನ್ನುವಂತಹ ಅನುಮಾನವೂ ಕೂಡ ಇಲ್ಲಿರುವಂಥದ್ದು. ಸಿಎಂ ಅವರ ಆಪ್ತ ಸಚಿವರುಗಳಿಗೆ ಗಾಳ ಹಾಕ್ತಾ ಇದ್ದಾರಾ ಶಿವಕುಮಾರ್? ಯಾಕಂದ್ರೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ಗಳ ಮೂಲಕ ವಿಶ್ವಾಸದ ಸೂತ್ರವನ್ನ ಹೆಣಿಲಾಗ್ತಾ ಇದೆಯಾ? ಎಲ್ಲದಕ್ಕೂ ವಿರಾಮ ಅನ್ನೋವಾಗ್ಲೇ ಇಲ್ಲಿ ಅನುಮಾನ ಅನ್ನುವಂಥದ್ದು ನಿಲ್ಲಿಸ್ತಾ ಇಲ್ಲ. ಎಲ್ಲದಕ್ಕೂ ವಿರಾಮ ಹಾಕಿದೀವಿ, ಹೈಕಮಾಂಡ್ ಹೇಳುತ್ತೆ, ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲ ಬದ್ಧ. ಈ ಮಾತುಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಾಯಿಂದ ಬರುತ್ತೆ. ಆದರೆ ಅವರು ಹಾಗೆ ಹೇಳಿದ ನಂತರವೂ ನಡೀತಿರುವಂತಹ ಕೆಲವೊಂದು ಸಭೆಗಳು ಸಹಜವಾಗಿಯೇ ಅನುಮಾನದಿಂದ ನೋಡುವಂತೆ ಮಾಡ್ತಾ ಇದೆ. ಯಾಕಂದ್ರೆ ಸಡನ್ ಆಗಿ ಶಿವಕುಮಾರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಮೀಟಿಂಗ್ ಮಾಡ್ಕೊಂಡ್ರೆ ಏನಾಗುತ್ತೆ? ಅಲ್ಲಿ ಅನುಮಾನ ಅಲ್ಲದೆ ಮತ್ತಿನ್ನೇನು ಬರುತ್ತೆ? MB ಪಾಟೀಲ್ರು, ಶಿವಕುಮಾರ್ ಅವರು ಸಡನ್ ಆಗಿ ಜೊತೆ ಆದಾಗ ಏನು ಕಾಡೋದಕ್ಕೆ ಶುರು ಆಗುತ್ತೆ? ಅನುಮಾನ ಬರುತ್ತೆ. ಯಾಕಂದ್ರೆ 2.5 ವರ್ಷ ಇದ್ದಂತಹ ರೀತಿ ಒಂದು ಸ್ವರೂಪ ಆದರೆ 2.5 ವರ್ಷದ ನಂತರ ಇರುವಂತಹ ರೀತಿ ಎಲ್ಲೋ ಬದಲಾವಣೆ ಆಗ್ತಾ ಇದೆಯೇನೋ ಅನ್ನುವಂಥ ಅನುಮಾನದ ರೀತಿಯಲ್ಲಿ ನೋಡುವಂತೆ ಮಾಡ್ತಾ ಇದೆ. ಯಾಕೆ ಹೀಗೆ ಅನ್ನುವಂಥ ನಿಮಗೆ ವಿವರಿಸ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಇಲ್ಲಿ ಮುಗಿಯದ ಅನುಮಾನಗಳು, ಬೇರೆ ಬೇರೆ ಕಾರ್ಯಕ್ರಮಗಳು, ಬೇರೆ ಬೇರೆ ಸಂದರ್ಭಗಳಲ್ಲಿ ನಡೆದಿರುವಂತಹ ಸಭೆಗಳು, ಇವೆಲ್ಲವನ್ನು ಕೂಡ ನಾವು ನೋಡ್ತಾ ಇದ್ವಿ. ಮುಖ್ಯಮಂತ್ರಿಯವರ ಮನೆಯಲ್ಲಿ ಶಿವಕುಮಾರ್ಗೆ ಅವರಿಗೆ ಬ್ರೇಕ್ಫಾಸ್ಟನ್ನು ಅರೇಂಜ್ ಮಾಡಲಾಗಿತ್ತು. ಶಿವಕುಮಾರ್ ಅವರ ಮನೆಯಲ್ಲಿ ಬ್ರೇಕ್ಫಾಸ್ಟ್ ನಂತರ ನಡೆಯುತ್ತೆ. ಮೊದಲಿಗೆ ಮುಖ್ಯಮಂತ್ರಿಯವರ ಮನೆಯಲ್ಲಿ ಇಡ್ಲಿ ಸಾಂಬಾರ್ನ ಜೊತೆಗೆ ಚರ್ಚೆ ನಡೆಸಲಾಗುತ್ತೆ. ಇದು ಮುಗಿತಾ ಇದ್ದಂತೆಯೇ ಶಿವಕುಮಾರ್ ಅವರ ಮನೆಯಲ್ಲಿ ಸಿಎಂಗೆ ಬ್ರೇಕ್ಫಾಸ್ಟನ್ನು ಮಾಡಿಸ್ತಾರೆ. ಇಡ್ಲಿ, ನಾಟಿ ಕೋಳಿ ಖಾದ್ಯವನ್ನ ಮಾಡಿಸಿರ್ತಾರೆ. ಅಲ್ಲಿ ತಿಂಡಿ ತಿಂತ ಮಾತುಕತೆಯನ್ನು ನಡೆಸ್ತಾರೆ. ಈ ಎರಡು ಸಭೆಗಳ ನಂತರ ಇಬ್ಬರು ನಾಯಕರುಗಳು ಕೂಡ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದರು. ಇದಾದ ನಂತರ ಸಿಎಂ ಹಾಗೂ KC Venugopal ಅವರ ನಡುವೆ ಒಂದು ಲಂಚ್ ನಡೆಯುತ್ತೆ. ಅದು ಕರಾವಳಿ ಸ್ಟೈಲ್ನ ಮೀನೂಟ ಆಗಿರುತ್ತೆ. ಅವೆಲ್ಲವೂ ಕೂಡ ಆದಾಗ ಏನೋ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ವೇಣುಗೋಪಾಲ್ ಅವರ ಜೊತೆಗೆ ಚರ್ಚಿಸಿದ್ದಾರೇನೋ ಅನ್ನುವಂತಹ ಅನುಮಾನ ಶುರುವಾಯಿತು. ಇದರ ನಡುವೆ ಸತೀಶ್ ಜಾರಕಿಹೊಳಿ ಅವರ ಡಿನ್ನರ್ ಮೀಟಿಂಗ್ ಕೂಡ ಮಹತ್ವವನ್ನು ಪಡ್ಕೊಳ್ತಾ ಇದೆ. ಸಿಎಂ ಆಪ್ತರು ಇಲ್ಲಿ ಸಮಾಲೋಚನೆಯನ್ನು ನಡೆಸಿರುವುದರ ಬಗ್ಗೆ, ಯಾಕಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು, BK Hariprasad ಕೂತ್ಕೊಂಡು ಮಾತಾಡ್ತಾ ಒಂದು ಸಭೆಯನ್ನು ಮಾಡ್ತಾರೆ. ಇನ್ನು ಪರಮೇಶ್ವರ್ ಅವರ ಮನೆಯಲ್ಲೂ ಕೂಡ ನಡೆದಿರುವಂತಹ ಒಂದು ಊಟ, ಅಲ್ಲೂ ಕೂಡ ಅಂದ್ರೆ ಬೇರೆ ಬೇರೆ ಹಂತಗಳಲ್ಲಿ ನಡೆದ್ರೂ ಕೂಡ ಇವೆಲ್ಲವೂ ಕೂಡ ಈ ಕುರ್ಚಿ ಕದನದ ಸುತ್ತಲೇ ನಡೀತಾ ಇದೆಯಾ ಅಂತೇಳಿ ಮಹದೇವಪ್ಪ ಅವರ ಮನೆಯಲ್ಲಿ ನಡೆದಿರುವಂತಹ ಡಿನ್ನರ್ ಮೀಟಿಂಗ್, ಹೀಗೆ ಬೇರೆ ಬೇರೆ ಸಭೆಗಳು ಬೇರೆ ಬೇರೆ ಸಂದರ್ಭಗಳು. ಮತ್ತೆ ಈ ಸಭೆಗಳು ಮಾಡಿದಾಗ ಈಗ ಅವರೇ ಮನೆ ಒಳಗಡೆ ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಉದಾಹರಣೆಗೆ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು, BK Hariprasad ಅವರು ಕೂತ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಆದರೆ ಅದರದ್ದು ಫೋಟೋ ಕ್ಲಿಕ್ಕಿಸಿ ಮಾಧ್ಯಮದ ಜೊತೆಗೆ ಹಂಚಿಕೊಳ್ತಾರೆ ಅದನ್ನು. ಯಾಕಂದರೆ ಈ ಪ್ರತಿ ಮೀಟಿಂಗು ಕೂಡ ಒಂದು ಮಹತ್ವ ಇದೆ ಅಂತ ಹೇಳಿ, ಇಲ್ಲದೆ ಹೋದರೆ ಅವುಗಳ ಫೋಟೋವನ್ನು ಶೇರ್ ಮಾಡಬೇಕಾದ ಅವಶ್ಯಕತೆ ಇರೋದಿಲ್ಲ. ಅವರವರೇ ಕೂತ್ಕೊಂಡು ಊಟ ಮಾಡಿಕೊಂಡು, ಊಟ ತಿಂಡಿ, ಈಗ ಮನೆಗೆ ನೆಂಟರು ಬಂದಾಗ ಊಟ ತಿಂಡಿ ಮಾಡಿದ್ರೆ ಯಾರು ಕೂಡ ಫೋಟೋ ಮಾಡಿರೋದಿಲ್ಲ. ಆದರೆ ಯಾವಾಗ ಅದರಲ್ಲಿ ಫೋಟೋ ಹಂಚಿಕೊಳ್ಳುವಂಥದ್ದು ಇವೆಲ್ಲವೂ ಕೂಡ ರಾಜಕೀಯದ ಬಗ್ಗೆ ಬಹಳಷ್ಟು ಅನುಮಾನದಿಂದ ನೋಡುವಂತೆ ಮಾಡ್ತಾ ಇದೆ. ಹೀಗೆ ಇವೆಲ್ಲ ಊಟದ ಆಟ ಒಂದು ಕಡೆಯಲ್ಲಿ ನಡೀತಾ ಇದ್ರೆ, ಹಾಗಾದರೆ ಈ ಮೀಟಿಂಗ್ಗಳ ಮರ್ಮ ಏನು? ಇದು ಈಗಿರುವಂತಹ ಕುತೂಹಲ. ಯಾಕಂದರೆ ಕುರ್ಚಿ ಕದನಕ್ಕೆ ಬ್ರೇಕ್ಫಾಸ್ಟ್ ಮೀಟಿಂಗ್ನಿಂದ ಅಲ್ಪ ವಿರಾಮ ಬಿತ್ತು ಅಂತ ಹೇಳಲಾಗ್ತಾ ಇತ್ತು. ಆದರೆ ಇದು ಅಲ್ಪ ವಿರಾಮ ಬೀಳೋ ಬದಲಿಗೆ ಮತ್ತೆ ಮತ್ತೆ ಏನೋ ನಡೀತಾ ಇದೆ, ಏನೋ ನಡೀತಾ ಇದೆ ಇಲ್ಲಿ ಅನ್ನುವಂಥ ಅನುಮಾನವನ್ನು ಹುಟ್ಟಿಸ್ತಾನೆ ಇದೆ. ಕುರ್ಚಿ ಕದನಕ್ಕೆ ಬ್ರೇಕ್ಫಾಸ್ಟ್ ಮೀಟಿಂಗ್ನಿಂದ ಅಲ್ಪ ವಿರಾಮವನ್ನು ಹಾಕಲಾಗಿದೆ. ಯಾಕಂದರೆ ಸಿದ್ದರಾಮಯ್ಯನವರು ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಹಳ ಮುಕ್ತವಾಗಿ ಮಾತನಾಡಿದ್ದಾರೆ ಅವರು. ಏನು ಹೈಕಮಾಂಡ್ ಹೇಳುವಂತಹ ನಿರ್ಧಾರಕ್ಕೆ ನಾನು ಬದ್ಧನಿದ್ದೇನೆ, ಶಿವಕುಮಾರ್ ಅವರು ಯಾವಾಗ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೈಕಮಾಂಡ್ ಹೇಳಿದಾಗ ಅನ್ನುವಂತಹ ಮಾತುಗಳನ್ನು ಅವರು ಹೇಳಿದ್ದಾರೆ. ಆದರೆ ಅಲ್ಪ ವಿರಾಮ ಅಂತಿದ್ರೂ ಕೂಡ ಇನ್ನೂ ಬಗೆಹರಿಯದ ಅನುಮಾನಗಳು ಇದ್ದೇ ಇದ್ದಾವೆ. ಯಾಕಂದರೆ ಇಲ್ಲಿ ನಡೆಯುವ ಪ್ರತಿ ಸಭೆಯೂ ಕೂಡ ರಾಜಕಾರಣಿಗಳ ನಡುವೆ ನಡೆಯುವಂತಹ ಯಾವುದೇ ಸಭೆಯಲ್ಲೂ ಕೂಡ ರಾಜಕೀಯವೇ ಅದರ ಮೇನ್ ಕೋರ್ಸ್ ಆಗಿರುತ್ತೆ. ಅವರ ಮಾತಿನ ವಿಚಾರಗಳು ಬೇರೆ ನೇನೇ ಇದ್ರೂ ಕೂಡ ಅಲ್ಲೊಂದು ರಾಜಕೀಯದ ವಿಚಾರ ನುಸುಳುತ್ತೆ ಅನ್ನೋದರ ಬಗ್ಗೆ ಬಹಳಷ್ಟು ಚರ್ಚೆಗಳು ಅನೇಕ ಸಂದರ್ಭಗಳಾಗುತ್ತೆ ಮತ್ತು ಅದು ನಿಜವೂ ಕೂಡ ಆಗಿರುತ್ತೆ. ಯಾಕಂದರೆ ರಾಜಕಾರಣಿಗಳು ಒಂದು ವೇಳೆ ಅವರು ಈಗ ಕಾರ್ಖಾನೆಗಳನ್ನು ಇಲ್ಲಿಂದ ತರಬೇಕು, ಇಂಡಸ್ಟ್ರೀಸ್ ಇನ್ವೆಸ್ಟ್ಮೆಂಟ್ ಇಲ್ಲಿಂದ ತರಬೇಕು ಅನ್ನುವಂತಹ ಮಾತುಕತೆ ನಡೆಸಿದ್ರೂ ಕೂಡ ಅದು ಪರಸ್ಪರರ ನಡುವಿನ ವಿಶ್ವಾಸವನ್ನು ವೃದ್ಧಿಸಿಕೊಳ್ಳುವಂತಹ ಕಾರ್ಯಕ್ರಮದ ರೀತಿಯಲ್ಲಿ ಗೋಚರಿಸ್ತಾ ಇರುತ್ತೆ ಹೊರತು ಬೇರೆನೇನು ಆಗಿರುವುದಿಲ್ಲ. CM ಆಪ್ತರು, DCM ಆಪ್ತರಿಂದ ಅಲ್ಲಲ್ಲಿ ಸಭೆಗಳು ನಡೀತಾ ಇರ್ತವೆ, ಚರ್ಚೆಗಳು ನಡೀತಾ ಇದ್ದಾವೆ. ಇವೆಲ್ಲವೂ ಕೂಡ ಯಾವ ಕಾರಣಕ್ಕಾಗಿ, ಯಾವ ಉದ್ದೇಶಕ್ಕಾಗಿ, ಏನು ನಡೀತಾ ಇದೆ ಸರ್ಕಾರದಲ್ಲಿ ಅನ್ನುವಂತಹ ಅನುಮಾನವನ್ನು ಹುಟ್ಟು ಹಾಕ್ತಾ ಇರುವಂಥದ್ದು. ಮುಂದುವರೆದು ಈ ರೀತಿಯಾದಂತಹ ಸಭೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿನೇ CM ಆಪ್ತರು, DCM ಆಪ್ತರಿಂದ ನಡೀತಾ ಇರುವಂತಹ ಪ್ರತ್ಯೇಕ ಸಭೆಗಳು, ಚರ್ಚೆಗಳು ಇವೆಲ್ಲವೂ ಕೂಡ ಊಟದ ಆಟದ ಮಧ್ಯೆಯೇ CM ಆಪ್ತ ಸಚಿವರನ್ನ ಭೇಟಿಯಾಗ್ತಾ ಇರುವಂತಹ DCM ಕೂಡ ಬಹಳ ಮುಖ್ಯವಾಗಿರುವಂತಹ ಅಂಶ. ಯಾಕಂದರೆ ಈ ಊಟದ ಆಟದ ನಡುವೆನೇ DCM ಅವರು ಕೂಡ ಭೇಟಿಯಾದಾಗ, ಅದನ್ನೇ ನಾನು ಹೇಳಿದ್ದು, 2.5 ವರ್ಷಗಳ ಆಡಳಿತದ ಅವಧಿಯ ಸಂದರ್ಭದಲ್ಲಿ ಇದ್ದಂತಹ ಬೆಳವಣಿಗೆಗಳಿಗೂ ಈಗ ಸಡನ್ ಆಗಿ ಯಾರ್ದೋ ಮದುವೆಯಲ್ಲಿ ಇಬ್ಬರು ಮೀಟ್ ಆಗ್ತಾರೆ, ಸಡನ್ ಆಗಿ ಅವರಿಬ್ಬರ ಜೊತೆ ಹೋಗಿ ಕೂತ್ಕೊಂಡು ಊಟ ಮಾಡಿರ್ತಾರೆ. ಹೌದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವರು ಭೇಟಿ ಆಗ್ತಿರ್ತಾರೆ. ಆದರೆ ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಈ ರೀತಿಯಾಗಿ ಊಟಕ್ಕಾಗಿ ಇಬ್ಬರು ಜೊತೆ ಸೇರಿರುವಂಥದ್ದು ಕಡಿಮೆ ಇರುತ್ತೆ. ಹಾಗಾಗಿ ಏನೋ ಒಂದು ಮಾತನಾಡಿದಾರ ಇವರು, ಯಾವುದಾದ್ರೂ ರಾಜಕೀಯದ ವಿಚಾರದ ಬಗ್ಗೆ ಚರ್ಚೆ ಆಗಿದೆಯಾ, ಅಥವಾ ಸತೀಶ್ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನವನ್ನು ಶಿವಕುಮಾರ್ ಅವರು ಮಾಡ್ತಾ ಇದ್ದಾರಾ? ಈ ರೀತಿಯಾದಂತಹ ಅನುಮಾನಗಳು ಬರೋದಿಕ್ಕೆ ಶುರುವಾಗಿರುವಂಥದ್ದು ಈ ಊಟದ ಆಟದ ಚರ್ಚೆಯ ನಡುವೆ. ಊಟದ ಆಟದ ಮಧ್ಯೆಯೇ CM ಆಪ್ತ ಸಚಿವರನ್ನ ಶಿವಕುಮಾರ್ ಅವರು ಕೂಡ ಭೇಟಿಯಾಗ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇರುವಂಥದ್ದು. ಮತ್ತು ಇಲ್ಲಿ DK Shivakumar ಮನೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಭೇಟಿ ಕೊಟ್ಟಿದ್ದಾರೆ. ಅರ್ಧ ಗಂಟೆಗಳ ಕಾಲ ಇವತ್ತು ಚರ್ಚೆಯನ್ನು ನಡೆಸಿದ್ದಾರೆ. ಸುಮಾರು ಅರ್ಧ ಗಂಟೆಗಳ ಕಾಲ ಚರ್ಚೆ ನಡೆಸಿದ್ದಾರೆ. ಅವರು PCC ಅಧ್ಯಕ್ಷರು, ಇವರು ಸಚಿವರು. ಸಹಜವಾಗಿಯೇ ಪಕ್ಷದ ಸಂಘಟನೆಗೆ ಸಂಬಂಧಪಟ್ಟಂಥ ವಿಚಾರಗಳು ಅಥವಾ ಬೇರೆ ಯಾವುದಾದ್ರೂ ಅವರ ಇಲಾಖೆಗೆ ಸಂಬಂಧಪಟ್ಟಂಥ ವಿಚಾರಗಳು ಆಗಿರಲೂಬಹುದು. ಆದರೆ ರಾಜಕೀಯವಾಗಿ ಅನುಮಾನಗಳನ್ನು ಹುಟ್ಟು ಹಾಕುತ್ತೆ. ಏನಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಸಡನ್ ಆಗಿ ಶಿವಕುಮಾರ್ ಅವರ ಮನೆಗೆ ಹೋದರು, ಏನಕ್ಕೆ ಅರ್ಧ ಗಂಟೆ ಕೂತ್ಕೊಂಡು ಮಾತನಾಡಿದರು, ಈ ರೀತಿಯಾದಂಥ ಅನುಮಾನ ಸದ್ಯಕ್ಕೆ ನಮ್ಮ ರಾಜ್ಯ ರಾಜಕೀಯದಲ್ಲಿ ನಡೀತಾ ಇರುವಂಥದ್ದು ಇಂತಹ ಅನುಮಾನಗಳು. ಇನ್ನು KIADB ಕಟ್ಟಡ ಉದ್ಘಾಟನೆ ವೇಳೆ ಅರ್ಧ ಗಂಟೆಗೂ ಹೆಚ್ಚು ಹೊತ್ತು ಶಿವಕುಮಾರ್ ಅವರು ಹಾಗೂ MB ಪಾಟೀಲರ ನಡುವೆಯೂ ಕೂಡ ಚರ್ಚೆ ನಡೆದಿದೆ. ಹಾಗಾದರೆ ಅಲ್ಲಿ ನಡೀತಾ ಇರುವಂತಹದ್ದು, ಅವರು ಹೇಳಿರುವಂತಹ ಮಾತುಗಳು ಕೂಡ ನಾವು ಯಾವುದೇ ರಾಜಕೀಯದ ಚರ್ಚೆ ಇಲ್ಲ, ಕೇವಲ ಇಲಾಖೆಗೆ ಸಂಬಂಧಪಟ್ಟಂಥ ಚರ್ಚೆ ಆಗಿದೆ ಅಂತ ಹೇಳಿದ್ರು ಕೂಡ, ಇಲಾಖೆಯ ವಿಚಾರಗಳ ಚರ್ಚೆ ಆದರೂ ಕೂಡ ಇದು ವಿಶ್ವಾಸ ಗಳಿಸುವ ಪ್ರಯತ್ನನ, ಒಬ್ರು ಇನ್ನೊಬ್ಬರನ್ನು ಹೆಚ್ಚು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರಾ, ಈ ಮೂಲಕವಾಗಿ ಒಬ್ಬರು ಇನ್ನೊಬ್ಬರ ವಿಶ್ವಾಸ ಗಳಿಸೋದಕ್ಕೆ ಮುಂದಾಗ್ತಾ ಇದ್ದಾರಾ, ಇಂತಹ ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ನಿನ್ನೆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಚರ್ಚಿಸಿದ್ರು DK Shivakumar, ಇವತ್ತು MB Patil ಜೊತೆಗೆ ಮಾತುಕತೆಯನ್ನು ನಡೆಸಿದರು. ಹೀಗೆ ಒಂದಾದ ಮೇಲೆ ಒಂದು ಬೆಳವಣಿಗೆಗಳು ಆಗ್ತಾ ಇರುವಂಥದ್ದು ರಾಜ್ಯ ರಾಜಕೀಯದಲ್ಲಿ ಹೊಸ ಹೊಸ ಚರ್ಚೆಗಳನ್ನು ಹುಟ್ಟು ಹಾಕ್ತಾ ಇದೆ. ನಟ ಸುದೀಪ್ ಅಕ್ಕನ ಮಗನ ಆರ್ತಕ್ಷತೆ ಕಾರ್ಯಕ್ರಮದ ವೇಳೆ ಸತೀಶ್ ಜಾರಕಿಹೊಳಿ ಅವರು ಹಾಗೂ DK Shivakumar ಅವರು ಊಟಕ್ಕೆ ಜೊತೆಯಲ್ಲೇ ಕುಳಿತಿದ್ರು ಅಂತ ಹೇಳಿ VIPಗಳಿಗೆ ಅರೇಂಜ್ ಮಾಡಿರ್ತಕ್ಕಂಥ ಪ್ರತ್ಯೇಕ ಸ್ಥಳದಲ್ಲಿ ಅವರಿಬ್ಬರೇ ಕೂತ್ಕೊಂಡು ಊಟ ಮಾಡಿದ್ದಾರೆ ಅಂತ. ಆದರೆ ಊಟದ ನಡುವೆಯಲ್ಲಿ ಅವರ ನಡುವೆ ಏನು ಮಾತುಕತೆ ಆಗಿದೆ ಇದರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲದೇ ಇದ್ದರೂ ಕೂಡ ಶಿವಕುಮಾರ್ ಅವರು ಹೇಳ್ತಿರುವಂತಹ ಮಾತುಗಳಲ್ಲಿ ಬಾಂಧವ್ಯ ಇರುತ್ತೆ, ನಂಟಸ್ತನ ಇರುತ್ತೆ. ಈ ರೀತಿಯಾದಂತಹ ಮಾತುಗಳನ್ನು ಹೇಳಿದಾಗ ಏನು ಹೊಸ ನೆಂಟಸ್ತನ, ಈ ಅನುಮಾನ ಬರುತ್ತೆ. ಏನು ಹೊಸ ನಂಟಸ್ತನ ಅನ್ನುವಂಥ ಅನುಮಾನ ಬರುತ್ತೆ. ಅಧಿಕಾರ ಹಂಚಿಕೆ ಚರ್ಚೆಯ ನಡುವೆ ಸತೀಶ್ ಜೊತೆಗೆ DK Shivakumar ಅವರು ಈಗ ಕಳೆದ ಒಂದು ವಾರದ ಅಂತರದಲ್ಲಿ ಎರಡನೇ ಬಾರಿ ಈ ರೀತಿಯಾಗಿ ಮಾತುಕತೆ ನಡೆದಾಗ ಏನಪ್ಪ ಇದು ಅನ್ನುವಂತಹ ಅನುಮಾನವನ್ನು ಹುಟ್ಟುಹಾಕ್ತಾ ಇದೆ. ಕುರ್ಚಿ ಕಚ್ಚಾಟಕ್ಕೆ ಬ್ರೇಕ್ ಬಿತ್ತು ಅನ್ನುವಾಗಲೇ ಹೆಚ್ಚುತ್ತಿದೆ ಕುತೂಹಲ. ಈ ರೀತಿಯಾದಂತಹ ಬೆಳವಣಿಗೆಗಳು ಮತ್ತಷ್ಟು ಕುತೂಹಲವನ್ನು, ಯಾಕಂದರೆ ಸಂಪೂರ್ಣವಾಗಿ ಇದಕ್ಕೆ ಬ್ರೇಕ್ ಹಾಕುವಂತಹ ಸಂದರ್ಭ ಯಾವಾಗ ಬರುತ್ತೆ ಅಂತೇಳಿ ಹೈಕಮಾಂಡ್ ಓಪನ್ ಆಗಿ ಯಾವುದೇ ಸ್ಟೇಟ್ಮೆಂಟನ್ನು ಕೊಟ್ಟಾಗ, ಬಹಿರಂಗವಾಗಿ ಹೈಕಮಾಂಡ್ ತಮ್ಮ ನಿಲುವು ಇಂಥದ್ದು, ಯಾಕಂದರೆ ಇಬ್ಬರು ಕೂಡ ಹೈಕಮಾಂಡ್ನ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿರೋದ್ರಿಂದಾಗಿ ಹೈಕಮಾಂಡ್ ಸ್ಪಷ್ಟವಾಗಿ ಇದು ನಮ್ಮ ನಿರ್ಧಾರ ಅಂತ ಹೇಳಿದರೆ ಓಕೆ ಫೈನ್, ಅಲ್ಲಿಗೆ ಮುಗೀತು. ಆದರೆ ಇವಾಗಿರೋದೆಲ್ಲವೂ ಕೂಡ ಅಲ್ಪ ವಿರಾಮಗಳು. ಹೀಗಾಗಿನೇ ಇಂತಹ ಕುತೂಹಲವು ಕೂಡ ಹೆಚ್ಚುತ್ತಾ ಇರುವಂಥದ್ದು ರಾಜ್ಯ ರಾಜಕಾರಣದ ವಿಚಾರಕ್ಕೆ ಸಂಬಂಧಪಟ್ಟಿರುವಂಥದ್ದು. ಈ ವಿಚಾರದಲ್ಲಿ ಇವತ್ತಿನ ಬೇರೆ ಬೇರೆ ಸಭೆಗಳ ವಿಚಾರದ ಬಗ್ಗೆ ಏನೇನು ಹೇಳಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಹೌದು, ಭೇಟಿ ಆದ ಸಂದರ್ಭ ಹೇಳೋಲ್ಲ ನೀವು. ಭೇಟಿ ಆದ ಯಾಕಂದ್ರೆ ಮದುವೆ ಇತ್ತು ಅದು. ನಾವು ಮದುವೆಗೆ ಹೋಗಿದ್ವಿ, ಅವರು ಮದುವೆ, ಅವ್ರಿಗೂ ಆಪ್ತರಿಗೆ ನಮಗೂ ಆಪ್ತರ. ಸೊ ಬಂದ ಸಂದರ್ಭದಲ್ಲಿ ಭೇಟಿ ಆದ್ವಿ, ಅವರು ಕೂಡ ನಮ್ಮ ಜೊತೆ ಊಟಕ್ಕೆ ಕೂತಿದ್ದು, ಜೊತೆಯಲ್ಲಿದ್ದರು. ಸೊ ಅಷ್ಟಾಯ್ತು. ಅವ್ರು ಇನ್ನೂ ಮತ್ತೆ ಬೇರೆ ಕಾರ್ಯಕ್ರಮ ಹೋದ್ರು, ನಾವು ನಮ್ಮ ಮನೆಗೆ ಬಂದ್ವಿ ಅಷ್ಟೇ.
ಪ್ರತ್ಯೇಕವಾಗಿ ಒಂದು 15 ನಿಮಿಷ ಮಾತಾಡಿದ್ರಿ ಅಂತ ನಮ್ಮ.
ಹೌದು, ಪ್ರತ್ಯೇಕವಾಗಿ 15ಕ್ಕೆ ಜಾಸ್ತಿನೇ ಮಾತಾಡ್ಬೋದು.
ಏನ್ ಸರ್, ಇತ್ತೀಚೆಗೆ 2 ಬಾರಿ ಭೇಟಿ ಆಗಿದ್ದೀರಿ.
ಎಲ್ಲ ಸಂದರ್ಭ ಅದು ಮುಖ್ಯ ಅಲ್ಲ ಅವ್ರಿಗೆ. ಅವ್ರನ್ನ ಅಲ್ಲಿ ನಾವು ಬರೋದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಬರೋದು ನಮ್ಗೆ ಗೊತ್ತಿಲ್ಲ. ಮದುವೆ ಸಂದರ್ಭ ಬಂದರು, ಬಂದಾಗ ಸಹಜವಾಗಿ ಅಧ್ಯಕ್ಷರು ಅವರು ಸೊ ಮಾತಾಡೋಂಥ ಸಂದರ್ಭ ಮಾತಾಡಿದ್ರು ಅಷ್ಟೇ, ಅದು ಬೇರೆ ಏನಿಲ್ಲ.
ಖಂಡಿತ ನಾನು ಸತೀಶ್ ಸೇರಿದ್ ನಿಜ. ಎಲ್ಲೋ ರಾತ್ರಿ ಯಾವುದೋ ಒಂದು ಮದುವೆಯಲ್ಲಿ ನಾವೆಲ್ಲ ಸೇರಿಕೊಂಡು ಕೆಲವು ವಿಚಾರಗಳು, ರಾಜ್ಯದ ಪಕ್ಷದ ವಿಚಾರ ಮಾತಾಡ್ತಾ ಇರ್ತೀವಿ. We all are colleagues. ಏನು ನಮ್ಮ ವೈರಿಗಳ ಥರ ಲೆಕ್ಕ ಹಾಕ್ತಾ ಇದ್ದೀರಲ್ಲ ನೀವು.
ಆಗಲ್ಲ ಸರ್, ಕುತೂಹಲ ಇರುತ್ತಲ್ಲ ಅಂತ ಸರ್.
ಏನು ಕೂತಿಲ್ಲ, ಏನಿಲ್ಲ. ಪಾಲಿಟಿಕ್ಸಲ್ಲಿ ಬಾಂಧವ್ಯ, ನಂಟಸ್ತನ, ಸ್ನೇಹ ಎಲ್ಲ ಇದ್ದೇ ಇರ್ತದೆ.
ರಾಜಕಾರಣ ಇಲ್ಲಿ ಇದು KIADB building, ಇದು KIADB ಹೌದು, KIADB building ನಲ್ಲಿ ಇವತ್ತು ಸಹ ನಾವು ಇಲ್ಲಿ ಇಂಡಸ್ಟ್ರೀಸ್ ಬಗ್ಗೆ ಮಾತನಾಡಿದೀವಿ. ರಾಜಕಾರಣ ಮಾತಾಡ್ಬೇಕಾದ್ರೆ ನಾವು KPCC official ಮಾತಾಡ್ತೀವಿ, ಅಥವಾ DK Shivakumar ಅವ್ರ ಮನೆಯಲ್ಲಿ ಮಾತಾಡ್ತೀವಿ, ಸಿದ್ದರಾಮಯ್ಯ ಅವ್ರ ಮನೆಯಲ್ಲಿ ಮಾತಾಡ್ತೀವಿ, ಅಥವಾ ನಮ್ಮ ಮನೆಯಲ್ಲೇ ಅವ್ರು ಮಾತಾಡ್ತಾರೆ. ಏನ್ ತಪ್ಪೇನಿದೆ? ಏನ್ ಜಾರಿ ಸತೀಶ್ ಜಾರಕಿಹೊಳಿ ಅವರು ನಮ್ಮ ಪಕ್ಷದ ಒಬ್ಬ ಸೀನಿಯರ್ ಲೀಡರ್. ಚೀಫ್ ಮಿನಿಸ್ಟರ್ ಜೊತೆ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಜೊತೆ, ಕೆಪಿಸಿಸಿ ಜೊತೆ, ಡೆಲ್ಲಿ ಹೈಕಮಾಂಡ್ ಜೊತೆ ಮಾತಾಡಿದ್ರೆ ಮತ್ತೆ ಯಾರ ಜೊತೆ ಮಾತಾಡ್ಬೇಕು ನಾವು?
ಈಗ ನಾನು MB Patil ಒಂದು ಗಂಟೆ ರಾಜ್ಯದಕ್ಕೆ ಯಾವ್ಯಾವ ರೀತಿ ಇನ್ವೆಸ್ಟರ್ಸ್ನ ಕರಿಬೇಕು, ಏನು ಮಾಡಬೇಕು, ಆಂಧ್ರ ಯಾವ ರೀತಿ ನಮಗೆ ಕಾಂಪಿಟೇಷನ್ ಬರ್ತಾ ಇದ್ದಾರೆ, ತಮಿಳ್ನಾಡು ಯಾವ ರೀತಿ ಬರ್ತಾ ಇದೆ, ತೆಲಂಗಾಣ ನಾಳಿದ್ದು ಒಂದು ದೊಡ್ಡ ಕಾರ್ಯಕ್ರಮ ಇಟ್ಟಿದೆ, ನಾವು ಹೆಂಗೆ ಕಾಂಪೀಟ್ ಮಾಡಬೇಕು, ನಾವು ಗ್ಲೋಬಲ್ ಲೆವೆಲಲ್ಲಿ ಹೆಂಗೆ ಕಾಂಪೀಟ್ ಮಾಡಬೇಕು, ಅದನ್ನು ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ಹೀಗೆ ತಮ್ಮ ತಮ್ಮ ಚರ್ಚೆಯ ಅಜೆಂಡಾಗಳು ಏನಿದ್ವು ಅನ್ನುವಂಥದ್ದನ್ನು ಹೇಳ್ಕೊಂಡಿದ್ದಾರೆ, ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ. ಇದರಲ್ಲಿ ಏನು ಯಾವುದೇ ವಿಚಾರಗಳು ಇರಬಹುದು, ಆದರೆ ಸಹಜವಾಗಿಯೇ ಈ ರೀತಿಯಾದಂಥ, ಅದಕ್ಕೆ ನಾನು ಹೇಳಿದ್ದು ಇಲ್ಲಿ ಅನುಮಾನ ಅನ್ನುವಂಥದ್ದು ನಿಲ್ತಾ ಇಲ್ಲ. ಇಲ್ಲಿ ಜಮೀರ್ ಅವರು ಶಿವಕುಮಾರ್ ಅವ್ರ ಜೊತೆಗೆ ಮಾತಾಡ್ತಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು ಶಿವಕುಮಾರ್ ಅವ್ರನ್ನ ಭೇಟಿಯಾಗಿ ಮಾತುಕತೆ ನಡೆಸಿರುವಂಥದ್ದಿರ್ಬೋದು, ಸತೀಶ್ ಜಾರಕಿಹೊಳಿ ಮತ್ತು ಶಿವಕುಮಾರ್ ಅವರ ನಡುವೆ ನಡೆದಿರುವಂತಹ ಮಾತುಕತೆ ಇರ್ಬೋದು, ಅಥವಾ MB Patil ಹಾಗೂ ಶಿವಕುಮಾರ್ ಅವರು ಇವತ್ತು KIADBಯ ಮೀಟಿಂಗ್ನಲ್ಲಿ ಜೊತೆಯಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಿರ್ಬೋದು. ಹೀಗೆ ಈ ಪ್ರತಿಯೊಂದು ಮೀಟಿಂಗ್ಗಳು ಕೂಡ ಒಂದಲ್ಲ ಒಂದು ರೀತಿಯಾದಂಥ ಅನುಮಾನ, ಕುತೂಹಲಗಳನ್ನು ಹುಟ್ಟು ಹಾಕ್ತಾ ಇರುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಆದರೆ ಇದರ ನಡುವೆನೇ ಬದಲಾವಣೆಯ ಚರ್ಚೆಗೆ ಇನ್ನೂ ಕೂಡ ಕಂಪ್ಲೀಟಾಗಿ ಬ್ರೇಕ್ ಹಾಕೋದಕ್ಕೆ ಸಾಧ್ಯ ಆಗಿಲ್ಲ. ಕಾಂಗ್ರೆಸ್ನವರು ಹೇಗೆ ಮಾತಾಡ್ತಿದ್ದಾರೆ ಅಂತ ಹೇಳಿದರೆ, ಇಲ್ಲ ಎಲ್ಲ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾರೆ. ಮತ್ತು ಇದನ್ನು ಒಬ್ಬರು ಇಬ್ಬರು ನಾಯಕರು ಹೇಳಿದ ಮೇಲೆ ಇಲ್ಲ ನಮ್ಮ ನಾಯಕರು ಹೇಳಿದರೆ ಮುಗೀತಲ್ಲಿ ಮುಗೀತು ಅಂತೇಳಿ ಯಾರು ಮುಂದಕ್ಕೆ ಹೋಗ್ತಿಲ್ಲ. ಬದಲಿಗೆ ಪ್ರತಿಯೊಬ್ಬರು ಕೂಡ ಅವರು ಅದನ್ನೇ ಹೇಳ್ತಿದ್ದಾರೆ. ಹೌದು, ಏನೇ ಇರ್ಬೋದು, ನಮ್ಮಲ್ಲಿ ಒಂದು ಸಣ್ಣ ಪುಟ್ಟ ಗೊಂದಲ ಇರ್ಬೋದು, ಅದನ್ನೆಲ್ಲ ಹೈಕಮಾಂಡ್ ಬಗೆಹರಿಸುತ್ತೆ. ಹೀಗಾಗಿ ಎಲ್ರಿಗೂ ಕೂಡ ಈ ವಿಚಾರಗಳು ಜೀವಂತವಾಗಿಡುವಂತಹ ಪ್ರಯತ್ನ ಅಂತೂ ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಸಾಗ್ತಾ ಇದೆ. ಅದನ್ನು ರಾಜಕೀಯವಾಗಿ ಅವರು ಒಪ್ಕೋಬೋದು, ಒಪ್ಪದೇ ಇರ್ಬೋದು, ಆದರೆ ಅದನ್ನು ಇಶ್ಯೂವನ್ನು ಜೀವಂತವಾಗಿಡುವಂತಹ ಪ್ರಯತ್ನ ಸದ್ಯಕ್ಕೆ ಮುಂದುವರಿತಾನೆ ಇದೆ. ಅದನ್ನು ಕಂಪ್ಲೀಟಾಗಿ ಮೊಟಕುಗೊಳಿಸೋದ್ರ ಕಡೆಗೆ ಕಾಂಗ್ರೆಸ್ ಅವರು ಇನ್ನೂ ಕೂಡ ಮುಂದಾಗಿಲ್ಲ. ಬ್ರೇಕ್ಫಾಸ್ಟ್ ಕುತೂಹಲ, ಬ್ರೇಕ್ಫಾಸ್ಟ್ ಮೂಲಕವಾಗಿ CM ಹಾಗೂ DCM ಕುರ್ಚಿ ಕದನಕ್ಕೆ ಬ್ರೇಕ್ ಬಿದ್ದಿದೆ. ಈಗಾಗಲೇ ಇಬ್ಬರು ಕೂಡ ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ, ಹೈಕಮಾಂಡ್ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾವು ಬದ್ಧ ಅಂತ ಹೇಳಿ. ಹಾಗಿದ್ದರೂ ಅದಾದ ನಂತರ ಕಾಂಗ್ರೆಸ್ ನಾಯಕರಿಂದ ನಡೀತಿರುವಂತಹ ದಿನಕ್ಕೊಂದು ಸಭೆ, ಸಮಾಲೋಚನೆ, ಊಟಕ್ಕೆ ಸೇರುವಂಥದ್ದು, ತಿಂಡಿಗೆ ಸೇರುವಂಥದ್ದು, ಬ್ರೇಕ್ಫಾಸ್ಟ್ ಮಾಡುವಂಥದ್ದು, ಲಂಚ್ಗೆ ಹೋಗುವಂಥದ್ದು, ಇವೆಲ್ಲವೂ ಕೂಡ ಒಂದಿಷ್ಟು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. CM ಹಾಗೂ KPCC ಅಧ್ಯಕ್ಷರ ಬದಲಾವಣೆ, ಸಂಪುಟ ಪುನರ್ರಚನೆ, ಈ ಎಲ್ಲ ವಿಚಾರಗಳ ಬಗ್ಗೆಯೂ ಕೂಡ ಮಾತುಗಳು ನಿಲ್ತಾ ಇಲ್ಲ. ಯಾಕಂದರೆ ಒಂದು ಕಡೆಯಲ್ಲಿ ಸಂಪುಟ ಪುನರ್ರಚನೆ ಆಗೋಗ್ಬಿಡುತ್ತೆ ಅಂತೇಳಿ ಶಾಸಕರುಗಳು ದೇವಸ್ಥಾನಗಳಿಗೆ ಹೋಗ್ತಿದ್ದಾರೆ, ವಿಶೇಷ ಪೂಜೆಗಳನ್ನು ನೆರವೇರಿಸ್ತಾ ಇದ್ದಾರೆ, ಅರ್ಚನೆಯನ್ನು ಮಾಡಿಸ್ತಾ ಇದ್ದಾರೆ, ತೆಂಗಿನಕಾಯಿ ಹೊಡಿತಾ ಇದ್ದಾರೆ, ಈ ರೀತಿಯಾಗಿ ನಡೀತಾ ಇದೆ. ಒಂದು ಕಡೆಯಲ್ಲಿ ಈಡುಗಾಯಿ ಹೊಡೆಯುವಂಥದ್ದು, ಅರ್ಚನೆ ಮಾಡಿಸುವಂಥದ್ದು, ವಿಶೇಷ ಪೂಜೆ ನಡೆಸುವಂಥದ್ದು, ಇವೆಲ್ಲವೂ ಕೂಡ ಒಂದು ಭಾಗದಲ್ಲಿ ನಡೀತಾ ಇದೆ. ಮತ್ತೊಂದು ಭಾಗದಲ್ಲಿ ಈ ಹೀಗೆ ಮಾಡ್ತಾ ಇರುವಂತಹ ಶಾಸಕರುಗಳಿಗೆ ಮುಖ್ಯಮಂತ್ರಿ ಬದಲಾವಣೆ ಆದರೂ ಸಂಪುಟ ಪುನರ್ರಚನೆ ಆಗುತ್ತೆ, ಮುಖ್ಯಮಂತ್ರಿ ಬದಲಾವಣೆ ಆಗದಿದ್ರೂ ಸಂಪುಟ ಪುನರ್ರಚನೆ ಆಗುತ್ತೆ, ಒಟ್ಟಿನಲ್ಲಿ ಸಂಪುಟ ಪುನರ್ರಚನೆ ಆಗುತ್ತೆ ಅನ್ನುವಂತಹ ಧೋರಣೆಯಲ್ಲಿ ಅವರಿದ್ದಾರೆ. ಇದು ಸದ್ಯಕ್ಕೆ ನಡೀತಿರುವಂಥದ್ದು. ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಹೇಳ್ತಾನೆ ಎಲ್ಲದರ ಬಗ್ಗೆಯೂ ಕೂಡ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ, ಯಾರೂ ಕೂಡ ಅದಕ್ಕೆ ಫುಲ್ ಸ್ಟಾಪ್ ಹಾಕ್ತಾ ಇಲ್ಲ, ಬದಲಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಚರ್ಚೆ ಜೀವಂತವಾಗಿಟ್ಟಿದ್ದಾರೆ. ಬೆಳಗಾವಿ ಅಧಿವೇಶನದ ಬಳಿಕ ಏನಾದರೂ ಬದಲಾವಣೆ ಇದೆಯೇ ಅಂತ ಅನುಮಾನದಿಂದ ನೋಡುವಂತೆ ಮಾಡ್ತಾ ಇದೆ ಈ ಎಲ್ಲ ಬೆಳವಣಿಗೆಗಳು. ಎಲ್ಲ ಬೆಳವಣಿಗೆಗಳು ಕೂಡ ಅಂಥದ್ದೊಂದು ಕುತೂಹಲವನ್ನು, ಅಂಥದ್ದೊಂದು ಅನುಮಾನವನ್ನು ಹುಟ್ಟು ಹಾಕಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರುಗಳು ಏನೇನು ಹೇಳ್ತಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಆಮೇಲೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ತಮಗೆ ಬಿಟ್ಕೊಡ್ತಕ್ಕಂಥ ಒಂದು ವಿಚಾರವಾಗಿ ಕೂಡ ಮಾತು
ಇಲ್ಲ ಇಲ್ಲ ಇಲ್ಲ, ಎಲ್ಲೂ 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 ಚರ್ಚೆ ಆಗಿಲ್ಲ. ಇನ್ನೂ ಅಂಥ ಸಂದರ್ಭ ಕೂಡ ಬಂದಿಲ್ಲ ರೀ. ಬಂದಾಗ ನೋಡೋಣ. ಅದು ಇನ್ನೂ ಪಕ್ಷದ ಅಂತಲ್ಲಿ ಎಲ್ಲಿ ಚರ್ಚೆ ಪ್ರಾರಂಭ ಆಗಿಲ್ಲ ರೀ. ಆದ್ಮೇಲೆ ಬೇಕಾದ್ರೆ ನೋಡೋಣ.
ತಮ್ಮ ಬೆಂಬಲವ ಬೇನ ಕೇಳಿದಾರ ಸರ್ ಅವರು, ನಮ್ಮ ಜೊತೆ ನಿಂತ್ಕೊಳ್ಳಿ ಅಂತ.
ಇಲ್ಲ ಇಲ್ಲ, ಬೆಂಬಲ ಕೇಳೋ ಪ್ರಶ್ನೆ ಇಲ್ಲ. ನಾವೇ ಪ್ರಶ್ನೆ ಬರಲ್ಲ, ನಾವು ಬೆಂಬಲ ಕೊಡೋದು ಪ್ರಶ್ನೆ ಬರೋದಿಲ್ಲ. ಪಕ್ಷ ಅಂತಿಮವಾಗಿ ನಿರ್ಧಾರ ಮಾಡ್ತಾರೆ, ನಮ್ಮ ಬೆಂಬಲ ಪ್ರಶ್ನೆ ಬರೋದಿಲ್ಲ.
ನನ್ನ ಪೀರಿಯಡ್ ಮೋಸ್ಟ್ಲಿ ಯಾರೂ ಸಚಿವರು ಇದ್ದಿಲ್ಲ. ನಾ ಆಕಾಂಕ್ಷಿ ಯಾವುದೂ ಅಲ್ಲ. Opportunities, if they knock your door, you have to grab them. ಹಾಗಾಗಿ ನನ್ನ ಡೋರ್ಗೆ ಯಾವುದು ಅಪಾರ್ಚುನಿಟಿ ನಾಕ್ ಆಗಿಲ್ಲ. ಅದು ಬಾಧೆ ಹಾಗೆ ನಾನು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ತಿಲ್ಲ. ನನಗೇನು ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ನಾನು ಅದ್ರ ಬಗ್ಗೆ ಚರ್ಚೆನೂ ಮಾಡಿದೆ.
ನೋಡಿ, ಹೈಕಮಾಂಡ್ ತೀರ್ಮಾನ ಅಂತಿಮ ಅಂತ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ನಮ್ಮ ಶಿವಕುಮಾರ್ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಇನ್ನೇನು ಅದ್ರ ಬಗ್ಗೆ ಚರ್ಚೆ ಏನು? ನಾವು ನೋಡಪ್ಪ, ಅದೇ ನೋಡಿ, ಆ ವಿಷಯಕ್ಕೆ ಸುಮ್ಮನೆ ನಮ್ಮನ್ನ ಎಳೆದು ತರಬೇಡಿ. ಆಸೆ ಎಲ್ರಿಗೂ ಇರ್ತದ್ರಿ, ಆಸೆ ಇರೋದಿಲ್ಲ ಅಂತಲ್ಲ. ಆ ಸಮಯ ಸಂದರ್ಭ ಬಂದಾಗ ನೋಡೋಣ, ಈಗ ಯಾಕೆ ಸುಮ್ಮನೆ.
ಹೀಗೆ ಎಲ್ಲರೂ ಫುಲ್ ಸ್ಟಾಪ್ ಹಾಕಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಅದು ಪದೇ ಪದೇ ಅಲ್ಪವಿರಾಮವಾಗಿ ಪರಿವರ್ತನೆಗೊಳ್ತಾ ಇದೆ. ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಈ ಮುಗಿಯದ ಅನುಮಾನಗಳು ಅನ್ನುವಂಥದ್ದನ್ನು ನೋಡಬೇಕಾಗಿದೆ. ಎರಡನೇ ಸುದ್ದಿ ಕಡೆಗೆ ಹೋಗೋಣ. 2019ರ ವರದಿ ರಾಜಕೀಯ ರಂಪಾಟ, ಭ್ರಷ್ಟಾಚಾರದಲ್ಲಿ ಯಾರದ್ದು ಎತ್ತಿದ ಕೈ, ಉಪಲೋಕಾಯುಕ್ತರು ಎಚ್ಚರಿಸಿದ್ದು ಯಾರನ್ನ? ಇದುವೇ ಚದುರಂಗದ ಎರಡನೇ ಸ್ಟೋರಿ. ಭ್ರಷ್ಟಾಚಾರ ಯಾರು ಸರಿ? ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಒಂದು ಸಮಾರಂಭದಲ್ಲಿ ಹೇಳಿದಂತಹ ಮಾತುಗಳ ಒಂದು ತುಣುಕನ್ನು ಮುಂದಿಟ್ಟುಕೊಂಡು ರಾಜ್ಯದಲ್ಲಿ ಇಷ್ಟು ಪರ್ಸೆಂಟ್ನಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವ ಅಂಶವನ್ನು ಮುಂದಿಟ್ಟುಕೊಂಡು ಸಿಕ್ಕಿದ್ದೇ ಚಾನ್ಸು ಅಂಥೇಳಿ ಪ್ರತಿಪಕ್ಷ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ರು. ಸರ್ಕಾರದವರು ಸುಮ್ಮನಿರ್ತಾರ? ಯಾವಾಗ ಪ್ರತಿಪಕ್ಷರು ಈ ಮಾತು ಹೇಳಿದರು, ಪ್ರತಿಪಕ್ಷ ನಾಯಕರು ಹೇಳಿದರು, ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಯಾವಾಗ ಈ ಮಾತುಗಳನ್ನು ಹೇಳಿದರು ಅನ್ನುವಂಥ ಅಂಶವನ್ನು ಮುಂದೆಗೆ ತಂದಿದ್ರು, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಿದರು ಅಂತೇಳಿ. ಹೀಗಾಗಿ ಈಗ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಅವರ ಮಾತುಗಳೇ ಅಸ್ತ್ರ ಪ್ರತ್ಯಸ್ತ್ರವಾಗಿ ಬಳಕೆ ಆಗ್ತಾ ಇದೆ. ಅವರ ಮಾತುಗಳ ಸುತ್ತಲೇ ರಾಜಕೀಯದ ಗುದ್ದಾಟವೂ ಕೂಡ ಸಾಗ್ತಾ ಇದೆ. ಬಿಜೆಪಿ ಕಾಂಗ್ರೆಸ್ ನಾಯಕರ ಭ್ರಷ್ಟಾಚಾರದ ಬಡಿದಾಟ ನಡೀತಾ ಇದೆ. ಇದು ಖಂಡಿತವಾಗ್ಲೂ ಕೂಡ ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನು ಸಂಪೂರ್ಣವಾಗಿ ನಿಲ್ಲಿಸೋದಾದರೆ ಈ ಬಡಿದಾಟ ಇನ್ನಷ್ಟು ತೀವ್ರಗೊಳ್ಳಬೇಕು, ಇಲ್ಲದೆ ಹೋದರೆ ಇದು ತೋರಿಕೆ ಆಗುತ್ತೆ. ಪ್ರಶ್ನೆ ಮಾಡಿರುವಂತಹ ಆರ್ ಅಶೋಕ್, ತಿರುಗೇಟು ಕೊಟ್ಟಿರುವಂತಹವರು CM ಹಾಗೂ DCM. ಏನು ಉಪಲೋಕಾಯುಕ್ತರು ಕರ್ನಾಟಕದ್ದು ಮತ್ತು ದೇಶದ್ದು ಯಾವ ನಂಬರ್ಗಳಲ್ಲಿ ಭ್ರಷ್ಟಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ನಂಬರಲ್ಲಿ ಅಂಕಿಅಂಶಗಳ ಪ್ರಕಾರ ಯಾವ ಸ್ಥಾನದಲ್ಲಿದ್ದೀವಿ, ಭಾರತ ದೇಶ ಹಾಗೆಯೇ ಕರ್ನಾಟಕ ರಾಜ್ಯ ದೇಶದಲ್ಲಿ ಯಾವ ನಂಬರಲ್ಲಿ ಇದೆ ಅನ್ನೋದರ ಬಗ್ಗೆ ಅವರೊಂದು ಮಾತನ್ನು ಹೇಳಿದರು. ಅದಕ್ಕೊಂದು ವರದಿಯನ್ನು ಆಧಾರವಾಗಿಟ್ಟುಕೊಂಡು ಅವರು ಹೇಳಿರುವಂಥದ್ದು. ಇಷ್ಟಕ್ಕೂ ಉಪಲೋಕಾಯುಕ್ತರು ಹೇಳಿದ್ದು ಏನು ಅನ್ನುವಂಥನ್ನ ಮೊದಲಿಗೆ ನಾವಿಲ್ಲಿ ಗಮನಿಸಬೇಕು. ಇಲ್ಲಿ ಉಪಲೋಕಾಯುಕ್ತರಾಗಿರ್ತಕ್ಕಂತಹ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಹೇಳಿರುವಂಥದ್ದು, ಭ್ರಷ್ಟಾಚಾರದಲ್ಲಿ ವಿಶ್ವದಲ್ಲಿ ಭಾರತಕ್ಕೆ 96ನೇ ಸ್ಥಾನ ಇದ್ದರೆ ದೇಶದಲ್ಲಿ ಕರ್ನಾಟಕಕ್ಕೆ 5ನೇ ಸ್ಥಾನ ಇದೆ ಅಂತೇಳಿ. ನೋಡಿ, ಭಾರತವು ಕೂಡ ವಿಶ್ವದ ಟಾಪ್ 100 ದೇಶಗಳಲ್ಲಿ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಥ ಟಾಪ್ 100 ದೇಶಗಳಲ್ಲಿ 96ನೇ ಸ್ಥಾನದಲ್ಲಿ ಇದೆ. ಕರ್ನಾಟಕ ಭಾರತ ದೇಶದಲ್ಲಿ ನಂಬರ್ 5ನೇ ಸ್ಥಾನದಲ್ಲಿದೆ. ಹೈಕೋರ್ಟ್ ವಕೀಲರ ಸಭಾಂಗಣದಲ್ಲಿ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಈ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ನೋಡಿ, ಇಂಥದ್ದೊಂದು ವ್ಯವಸ್ಥೆಯಲ್ಲಿದ್ದೀವಿ, ಭ್ರಷ್ಟಾಚಾರ ಕಡಿವಾಣ ಆಗಬೇಕು, ಕಡಿಮೆ ಆಗಬೇಕು ನಮ್ಮಲ್ಲಿ. ಯಾಕಂದರೆ ತಿಳುವಳಿಕೆ ಬರುವಂಥದ್ದು ಯಾವಾಗ ಅಂತ ಹೇಳಿದರೆ ಇದರ ಬಗ್ಗೆ ಚರ್ಚೆಗಳಾದಾಗ ಜನರಲ್ಲಿ ಅರಿವು ಮೂಡಿಸಬೇಕು, ಭ್ರಷ್ಟಾಚಾರವನ್ನು ಕಡಿಮೆ ಮಾಡಿಸೋದ್ರ ಕಡೆಗೆ ಪ್ರಯತ್ನಗಳು ಸಾಗಬೇಕಾಗತ್ತೆ. ಭಾರತದ ಭ್ರಷ್ಟಾಚಾರದ ಸರ್ವೆ 2019ರಲ್ಲಿರುವಂಥ ಅಂಶಗಳನ್ನು ಅವರು ಉಲ್ಲೇಖಿಸಿದರು. ಈಗಿಂದ ಅಲ್ಲ, 25ರದಲ್ಲ, ಅದು 19ರ ಸರ್ವೆ ರಿಪೋರ್ಟ್, 19ರಲ್ಲಿ ಆಗಿರತಕ್ಕಂತಹ ಸರ್ವೆಯ ರಿಪೋರ್ಟನ್ನು ಉಲ್ಲೇಖ ಮಾಡಿದ್ರು. ಕರ್ನಾಟಕವು 63% ಭ್ರಷ್ಟಾಚಾರ ಎದುರಿಸ್ತಾ ಇದ್ದು ಇದು ಅಪಾಯಕಾರಿ ಅನ್ನುವಂಥ ಅಂಶವನ್ನು, ಯಾಕಂದರೆ ಕರ್ನಾಟಕದಲ್ಲಿ 63% ಭ್ರಷ್ಟಾಚಾರದಿಂದಲೇ ಕೆಲಸಗಳಾಗ್ತವೆ ಅಂತೇಳಿ ಆದರೆ ಅದು ನಿಜಕ್ಕೂ ಅಪಾಯಕಾರಿಯಾಗಿರುವಂಥದ್ದು ಈ ಸಮಾಜಕ್ಕೆ, ಈ ರಾಜ್ಯದ ಅಭಿವೃದ್ಧಿಗೆ. ಅಂದರೆ ನಮ್ಮ ರಾಜ್ಯ ಈಗಾಗಲೇ ಅಭಿವೃದ್ಧಿ ಹೊಂದಿರತಕ್ಕಂತಹ ರಾಜ್ಯಗಳಲ್ಲಿ ಭಾರತದಲ್ಲಿ ಮುಂಚೂಣಿಯಲ್ಲಿರತಕ್ಕಂತಹ ರಾಜ್ಯ ಕರ್ನಾಟಕ. ಆದರೆ ಕರ್ನಾಟಕ ಇನ್ನೂ ಕೂಡ ಅಭಿವೃದ್ಧಿಯ ವೇಗವನ್ನು ಜಾಸ್ತಿ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇತ್ತು, ಈ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿರ್ತಿದ್ದೆ. ಪ್ರತಿ ಪ್ರಮುಖ ಸರ್ಕಾರಿ ಇಲಾಖೆಗಳಲ್ಲೂ ಕೂಡ ಮಿತಿ ಮೀರಿದ ಭ್ರಷ್ಟಾಚಾರ ಇದೆ ಅನ್ನುವಂಥದ್ದನ್ನು ನ್ಯಾಯಮೂರ್ತಿ ವೀರಪ್ಪ ಅವರು, ಉಪಲೋಕಾಯುಕ್ತರು ಈ ಮಾತುಗಳನ್ನು ಹೇಳಿದರು. ಯಾಕಂದರೆ ಲೋಕಾಯುಕ್ತದ ಕೆಲಸವೇ ಈ ರೀತಿಯಂತಹ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವಂತಹ ಪ್ರಯತ್ನ, ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥದ್ದು, ಅರಿವನ್ನು ಮೂಡಿಸುವಂಥದ್ದು ಕೂಡ ಬಹಳ ಮುಖ್ಯವಾದಂಥ ಕೆಲಸ. ಭ್ರಷ್ಟಾಚಾರ ಕಡಿವಾಣ ಹಾಕಲೇ ಬೇಕಾದ್ದು ಎಲ್ಲರ ಜವಾಬ್ದಾರಿ ಅಂತ ಅವರು ಹೇಳಿದರು. ಯಾಕಂದರೆ ಇದು ಪ್ರತಿಯೊಬ್ಬರ ಜವಾಬ್ದಾರಿ, ಪ್ರತಿ ನಾಗರಿಕನ ಜವಾಬ್ದಾರಿ. ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿಸ್ಬೇಕು, ಭ್ರಷ್ಟಾಚಾರ ನಿಲ್ಲಬೇಕು ನಮ್ಮ ರಾಜ್ಯದಲ್ಲಿ ಅಂತ ಹೇಳಿ. ಭ್ರಷ್ಟಾಚಾರ ಕಡಿವಾಣ ಹಾಕಲೇಬೇಕಾದದ್ದು ಎಲ್ಲರ ಜವಾಬ್ದಾರಿ ಅಂತ ಹೇಳಿ ಉಪಲೋಕಾಯುಕ್ತರಾಗಿರ್ತಕ್ಕಂಥ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ಹೇಳಿದರು. ಅವರ ಹೇಳಿಕೆ ಏನಿತ್ತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಈ ಭ್ರಷ್ಟಾಚಾರ ಅದಕ್ಕೆ 79 ವರ್ಷ ಆಗಿದೆ ಭ್ರಷ್ಟಾಚಾರಕ್ಕೆ.
ಅದನ್ನು ಹೋಗಲಾಡಿಸ್ಬೇಕು, ತೊಂದರೆ ಆಗುತ್ತೆ. ಇಂಡಿಯಾದಲ್ಲಿ, ವರ್ಲ್ಡಲ್ಲಿ 180 ಕಂಟ್ರಿಗಳಲ್ಲಿ 96ನೇ ಸ್ಥಾನ ಇಂಡಿಯಾಗಿದೆ. ನಮ್ಮ ರಾಜ್ಯ ವಿತಿನ್ ಕಂಟ್ರಿ ನಮ್ಮ ಸ್ಟೇಟು 5ನೇ ಸ್ಥಾನದಲ್ಲಿದೆ, 63% ಅಂತಿದೆ ಅಂತೇಳಿ ಬೇಸ್ ಆನ್ the source ನಾನು ಇದು ಒಂದು ಇಂಡಿಯಾ ಕರಪ್ಷನ್ ಸರ್ವೆ 2019, ಇದರಲ್ಲಿ ಪಂಜಾಬ್ 63% ಇದೆ, ರಾಜಸ್ಥಾನ್ 78% ಇದೆ, ಹಂಗೆ 48%, ಲೀಸ್ಟು ಕೇರಳ 10%, 63% ಕರ್ನಾಟಕ ಇದೆ. This is not my statement, this is base on the India corruption survey 2019, corruption index in India, citizens admitted paying bribe. ಇದ್ರ ಮೇಲೆ ನಾನು ಹೇಳಿದ್ದು, ನಾನು ಯಾವ ಗೌರ್ಮೆಂಟ್ ಬಗ್ಗೆ ಹೇಳಿಲ್ಲ. ನನ್ನ ರಾಜ್ಯ ನನ್ನ ದೇಶ ಅಂತ ಹೇಳಿದ್ದೀನಿ. ನನ್ನ ದೇಶ 96ನೇ ಸ್ಥಾನದಲ್ಲಿದೆ, ನಮ್ಮ ರಾಜ್ಯ 5ನೇ ಸ್ಥಾನದಲ್ಲಿದೆ, 63% ಇದೆ ಅಂತ ಹೇಳಿದ್ದೀನಿ. ಅದ್ರ ಜೊತೆಗೆ ನಾನು ಅವ್ರಿಗೆ ಹೇಳಿದೆ, 4 ಅಂಗಗಳು ಬಲಹೀನವಾಗ್ಬಿಟ್ಟಿದೆ, ನಾವೆಲ್ಲರೂ ಕಾರಣ. ಈ ರಾಜ್ಯದಲ್ಲಿ 5ನೇ ಸ್ಥಾನ ಬಂದಿದ್ದೀವಿ, ಎಲ್ಲರೂ ಕಾರಣ, ನಾವೆಲ್ಲರೂ ಕಾರಣ. ಯಾವುದೇ ಸರ್ಕಾರಗಳು ಬಂದರೂ corruption free from the independence till today, corruption free either central or state ಬರಲೇ ಇಲ್ಲ. ನಾನು ನೋವಿನಿಂದ ಹೇಳ್ತೀನಿ ಸರ್, ಎಲ್ಲರೂ ಅವರೇ ಅವರವರ ಇದಕ್ಕೋಸ್ಕರ ಅವರವರು ಇಂಟರ್ಪ್ರಿಟೇಷನ್ ಮಾಡಿ. This is not first time. ನಾನು ಜಡ್ಜಾಗಿ ಯಾವಾಗಲೂ ಹೇಳಿದ್ದೀನಿ ಇದನ್ನು, ದೇಶ ಕರಪ್ಷನ್ ಹೋಗದೆ ಹೋಗಬಾರ್ದು ಅಂತ. I am dead against corruption. ಅರ್ಥ ಆಗ್ತಾ ಇಲ್ಲ. ನನ್ನ main aim is to prevent the corruption. ಆ ಲಾಯರ್ಗಳನ್ನ ರಿಕ್ವೆಸ್ಟ್ ಮಾಡಿದ್ದೀನಿ, ದಯವಿಟ್ಟು ಏನು ಮಾಡಬೇಕು ಇದಕ್ಕೆ, ಎಲ್ಲಿಂದ ತಡಿಬೇಕು ಇದನ್ನು ಅಂತ ಆ ಥರ ರಿಕ್ವೆಸ್ಟ್ ಮಾಡಿದ್ದೀನಿ. ಅದಕ್ಕೆ I don't know, ಅದು ದೊಡ್ಡ ಅಪರಾಧ ಅಂತ ಇವರು ಬಿಂಬಿಸಿದ್ದಾರೆ.
ಇಲ್ಲಿ ಉಪಲೋಕಾಯುಕ್ತರು ಇವತ್ತು News18 ಜೊತೆಗೆ ಮಾತಾಡ್ತಾ ತಾನು ಯಾವ ಕಾಂಟೆಕ್ಸ್ಟಲ್ಲಿ ಅದನ್ನು ಮಾತನಾಡಿದ್ದೆ ಅನ್ನೋದನ್ನು ಹೇಳಿದರು. ಆದರೆ ಅವರು ಹಿಂದೆ ಮಾಡಿದಂತಹ ಭಾಷಣದ ತುಣುಕನ್ನು ಮುಂದಿಟ್ಕೊಂಡು ಕರ್ನಾಟಕ 63% ಕರಪ್ಷನ್ ಇದೆ ಅಂತೇಳಿ ಆರ್ ಅಶೋಕ್ ಅವರು ಉಲ್ಲೇಖ ಮಾಡಿ ಮುಖ್ಯಮಂತ್ರಿಯವರ ರಾಜೀನಾಮೆಯನ್ನು ಕೇಳಿದರು, ಉಪಮುಖ್ಯಮಂತ್ರಿಯವರ ರಾಜೀನಾಮೆಯನ್ನು ಕೇಳಿದರು, ಸರ್ಕಾರದ ರಾಜೀನಾಮೆಯನ್ನು ಕೇಳಿದರು, ನೈತಿಕತೆಯನ್ನು ಪ್ರಶ್ನೆ ಮಾಡಿದರು. ಇಲ್ಲ, ಆರ್ ಅಶೋಕ್ ಅವರು ಕಮಿಷನ್ ದಂಧೆಯಲ್ಲಿ ಮುಳುಗಿದೆ ಕಾಂಗ್ರೆಸ್ ಅಂತೇಳೆಲ್ಲ ಆರೋಪವನ್ನು ಮಾಡಿದ್ರು. ಯಾಕಂದರೆ ಇಂಥದ್ದೊಂದು ರಿಪೋರ್ಟ್ ಇದೆ, ಅದು ಉಪಲೋಕಾಯುಕ್ತರಿಗೆ ಹೇಳಿದ ಅಂತ ಹೇಳಿದಾಗ ಸಹಜವಾಗಿಯೇ ಪ್ರತಿಪಕ್ಷ ನಾಯಕರುಗಳಿಗೆ ಒಂದು ಉತ್ಸಾಹ, ಏನು ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತ ಹೇಳಿ ಉಪಲೋಕಾಯುಕ್ತರಿಗೆ ಹೇಳಿದ್ದಾರೆ ಅಂತ ಹೇಳಿ ಈ ತುಣುಕುಗಳನ್ನು ನೋಡಿ ಡಿಸೈಡ್ ಮಾಡಬಾರ್ದು ಅಂತೇಳಿ ಮೊದಲು ರಾಜಕಾರಣಿಗಳು ಅರ್ಥ ಮಾಡ್ಕೊಂಡ್ರೆ ಜನಸಾಮಾನ್ಯರು ನಂತರ ಅರ್ಥ ಮಾಡ್ಕೊಳ್ತಾರೆ. ಆದರೆ ರಾಜಕಾರಣಿಗಳೇ ಈ ತುಣುಕು ಬೈಟ್ಗಳನ್ನು ಇಟ್ಕೊಂಡು ಅದರ ಹಿಂದೆ ಮುಂದೆ ಏನು ಗೊತ್ತಿಲ್ಲದೆ ಮಾತನಾಡೋಕ್ಕೆ ಹೋದರೆ ಏನೇನಾಗುತ್ತೆ ಅಂತ ಹೇಳುವಂಥದ್ದಕ್ಕೆ ಇದು ಒಂದು. ಹಾಗೆಂತೇಳಿ ಅಶೋಕ್ ಅವರು ಹೇಳುವ ರೀತಿಯಲ್ಲಿ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಇಲ್ವಾ, ಭ್ರಷ್ಟಾಚಾರದಲ್ಲಿ ಸರ್ಕಾರಗಳ ಭಾಗಿದಾರಿಕೆ ಇಲ್ವಾ ಅಂತ ಹೇಳಿದರೆ ಖಂಡಿತವಾಗ್ಲೂ ಕೂಡ ಇದೆ. ಆದರೆ ಇದು ಕೇವಲ ಕಾಂಗ್ರೆಸ್ ಮುಳುಗಿದೆ ಅಂತೇಳಿ ಅವರು ಹೇಳಿದರು. ಅದಕ್ಕೆ ಮುಖ್ಯಮಂತ್ರಿಯವರು ಹೇಳ್ತಿದ್ದಾರೆ 2019ರ ವರದಿ ಅದು, ಆಗ ಇದ್ದದ್ದು ಯಡಿಯೂರಪ್ಪ ಸರ್ಕಾರ ಅಂತ ಹೇಳಿ. ಓಕೆ, 2019ರಲ್ಲಿ ಯಡಿಯೂರಪ್ಪ ಅವರ ಸರ್ಕಾರ ಇತ್ತು, 2019ರಲ್ಲೇ ಸಮ್ಮಿಶ್ರ ಸರ್ಕಾರವೂ ಇತ್ತು ಕರ್ನಾಟಕದಲ್ಲಿ. ಅಂದ್ರೆ ಜುಲೈ ತಿಂಗಳ ತನಕ ಸಮ್ಮಿಶ್ರ ಸರ್ಕಾರ ಇತ್ತು.
ಅದರ ನಂತರ ಬಿಜೆಪಿ ಸರ್ಕಾರ ಬಂತು. ಪ್ರತಿ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಅಂತೇಳಿ ಆರ್ ಅಶೋಕ್ ಅವರು ಕೂಡ ರಾಜ್ಯದಲ್ಲಿ ಆಡಳಿತ ನಡೆಸಿದಂಥವ್ರು. ಅವರ ಅವಧಿಯಲ್ಲಿ ಬಹುಶಃ ಎಲ್ಲೂ ಭ್ರಷ್ಟಾಚಾರ ತಾಂಡವ ಆಡ್ಲಿಲ್ವೇ ಅನ್ನುವ ಅನುಮಾನ ಬರುತ್ತೆ. ಯಾಕಂದರೆ ಅವರ ಸರ್ಕಾರ ಇದ್ದಾಗ 40% ಕಮಿಷನ್ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ನೋಡಿದರೆ ಅದಕ್ಕಿಂತ ಪೂರ್ವದಲ್ಲಿನೇ 63% ಇತ್ತು ಅಂತೇಳಿ 2019ರಲ್ಲಿನ ವರದಿ ಹೇಳ್ತಾ ಇದೆ. ಕೊರೋನಾ ಸಮಯದಲ್ಲಿ ನಿರ್ಲಜ್ಜರಾಗಿ ಲೂಟಿ ಹೊಡೆದ್ರಿ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿಕ್ಕಿರುವಂಥ ಅವಕಾಶವನ್ನು ಬಳಸಿಕೊಂಡು ಅಶೋಕ್ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಉಪಲೋಕಾಯುಕ್ತರ ಮಾತಿಗೆ ಏನಂತೀರಿ ಅಂತ ಹೇಳಿ ಅಶೋಕ್ ಅವರು ಕೇಳಿದರು. ಉಪಲೋಕಾಯುಕ್ತರು ಹಿಂಗೆ ಹೇಳಿದರೆ ಏನಂತೀರಿ, ನಿಮ್ಮ ಸರ್ಕಾರದಲ್ಲಿ ಹಿಂಗಿದೆ ಅಂತ ಹೇಳಿ. ಅದಕ್ಕೆ ಅಶೋಕ್ ಮತಿಗೇಡಿತನಕ್ಕೆ ಏನನ್ಬೇಕು ಅಂತ ಹೇಳಿ ಸಿದ್ದರಾಮಯ್ಯವರು ಕೇಳಿದ್ದಾರೆ. ಅಶೋಕ್ ಅವ್ರದ್ದು ಮತಿಗೇಡಿತನ ಅಂತ ಉಲ್ಲೇಖ ಮಾಡಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತೀರಾ ಅಂತ ಹೇಳಿ ಅದೇ ಹೇಳಿದ್ದು ನಾನು. ತುಣುಕು ಮಾತುಗಳನ್ನು ಕೇಳಿಕೊಂಡು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತೀರಾ ಅಂತ ಕೇಳೋದಕ್ಕೆ ಹೊರಟಿದ್ದಾರೆ. ಇಷ್ಟು ಉಮೇದಿಗೆ ಬೀಳುವಂಥವ್ರು ಕನಿಷ್ಠ ಪಕ್ಷ ಅದು ಏನು ಅಂತೇಳಿ ತಿಳ್ಕೊಳ್ಬೇಕಾಗಿತ್ತು, ಯಾವ ಕಾಂಟೆಕ್ಸ್ಟಲ್ಲಿ ಅವರು ಮಾತಾಡಿದ್ದಾರೆ ಅಂತ ತಿಳ್ಕೊಳ್ಬೇಕಾಗಿತ್ತು. ಅದನ್ನು ಮಾಡಲಿಲ್ಲ, ಆ ಹೋಮ್ವರ್ಕ್ ಮಾಡಲಿಲ್ಲ. ಏನೋ ನಾವೊಂದು ಹೋಮ್ವರ್ಕ್ ಕಂಪ್ಲೀಟ್ ಮಾಡಿದ್ದೀವಿ, ಹಾಗಾಗಿ ಈ ಹೋಮ್ವರ್ಕ್ ಕಂಪ್ಲೀಟ್ ಮಾಡಿದ ನಂತರ ನೋಡಿ ನಾನು ಹೋಮ್ವರ್ಕ್ ಕಂಪ್ಲೀಟ್ ಮಾಡಿದ್ದೀನಿ, ಮುಖ್ಯಮಂತ್ರಿ ರಾಜೀನಾಮೆಯನ್ನು ಕೇಳಿದ್ದೀನಿ, ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೇಳಿದ್ದೀನಿ ಅಂತ ಹೇಳ್ಕೊಂಡು ಹೋಮ್ವರ್ಕನ್ನು ಕಂಪ್ಲೀಟ್ ಮಾಡಿದ ರೀತಿಯಲ್ಲಿ ಅಶೋಕ್ ಅವರು ಬಂದರು. ಆದರೆ ಅವರು ಬರೆದಿರುವಂಥ ಹೋಮ್ವರ್ಕ್ ತುಂಬ ಹಳೆಯ ಸಿಲೆಬಸ್ಸನ್ನು ಇಟ್ಕೊಂಡು ಅನ್ನುವಂಥದ್ದು ನಂತರ ಗೊತ್ತಾಗಿದೆ. ಹೀಗಾಗಿ ಸಿದ್ದರಾಮಯ್ಯವರು ಸಿಕ್ಕಿರುವಂಥ ಅವಕಾಶವನ್ನು ಬಿಡ್ತಾ ಇಲ್ಲ. ಬದಲಿಗೆ ಅವರು ಬಿಜೆಪಿ ಪಾಪದ ಗಂಟನ್ನು ತಮ್ಮ ತಲೆಗೆ ಕಟ್ಟೋದಕ್ಕೆ ಹೋಗಿ ತಮ್ಮ ಕಾಲ ಮೇಲೆ ತಾವೇ ಚಪ್ಪಡಿಗಲ್ಲನ್ನು ಹಾಕೊಂಡಿದ್ದಾರೆ ಇವರು ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ. ಬಿಜೆಪಿಯ ಪಾಪದ ಗಂಟನ್ನು ನಮ್ಮ ತಲೆಗೆ ಕಟ್ಟಲು ಹೋಗಿ ತಮ್ಮ ಕಾಲ ಮೇಲೆ ತಾವೇ ಚಪ್ಪಡಿಗಲ್ಲನ್ನು ಹಾಕೊಂಡಿದ್ದಾರೆ ಅಂತ ಹೇಳಿಕೊಂಡು ಹೇಳಿದ್ದಾರೆ. ಹೀಗೆ ಆದರೆ ಇವೆರಡೂ ಅಂಶಗಳು ಏನೇ ಇರ್ಬೋದು, ರಾಜಕೀಯದ ಮಾತುಗಳೇನೇ ಇರ್ಬೋದು, ಕರ್ನಾಟಕ ಭ್ರಷ್ಟಾಚಾರ ಮುಕ್ತವಾಗಿದೆಯಾ? ಈ ಪ್ರಶ್ನೆಗೆ ನಮ್ಮ ರಾಜಕಾರಣಿಗಳು ಉತ್ತರವನ್ನು ಕೊಡಬೇಕು. ಯಾರ ಅವಧಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಭ್ರಷ್ಟಾಚಾರ ನಡೆದಿತ್ತು ಅನ್ನೋದ್ರ ಬಗ್ಗೆ ವರದಿಗಳು ಬರಬಹುದು. ನಾಳೆ ದಿವಸ ಈ ಸರ್ಕಾರದ ಅವಧಿಯಲ್ಲೂ ಬರಬಹುದು. ಭ್ರಷ್ಟಾಚಾರದ ಮುಕ್ತವಾಗಿದೆಯಾ? ಮುಖ್ಯಮಂತ್ರಿಯವರು 2023 ತಮ್ಮ ಮೊದಲ ಬಜೆಟ್ ಭಾಷಣದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ ಭ್ರಷ್ಟಾಚಾರವನ್ನು ಕಡಿಮೆ ಮಾಡೋದ್ರ ಕಡೆಗೆ ನನ್ನ ಸರ್ಕಾರ ಪ್ರಯತ್ನ ಮಾಡ್ತಾ ಇದ್ವಿ ಅನ್ನುವಂಥದ್ದು. ಆ ಗೋಲನ್ನು ಮುಖ್ಯಮಂತ್ರಿಯವರು ಕೂಡ ಎಲ್ಲಿವರೆಗೆ ತಲುಪೋದಕ್ಕೆ ಸಾಧ್ಯ ಆಗಿದೆ ಅನ್ನೋದು ಕೂಡ ಅಷ್ಟೇ ಮುಖ್ಯ. ಇಲ್ಲಿ ಉತ್ಸಾಹದಲ್ಲಿ ಏನನ್ನೋ ಡಿಮ್ಯಾಂಡ್ ಮಾಡೋಕ್ಕೆ ಹೋಗಿರ್ತಕ್ಕಂಥ ಆರ್ ಅಶೋಕ್ ಅವರು ಎಡವಟ್ಟನ್ನು ಮಾಡ್ಕೊಂಡಿರೋದು ಕೂಡ ಅಷ್ಟೇ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದಾಗಿತ್ತು ಇವತ್ತಿನ ಚದುರಂಗ. ನಮಸ್ಕಾರ.